ಹಾಯ್, ನಮಸ್ಕಾರ ಎಲ್ರಿಗೂ. ನಾವಿವತ್ತು ಎಲ್ಲಿಗೆ ಹೊರಟಿದ್ವಿ ಅಂದರೆ, ಸುಮಾರು ಪ್ಲಾನ್ ಮಾಡಿದ್ವಿ. ನೆನ್ನೆ ನಮ್ಮ ಕಸಿನ್ಸ್ ಎಲ್ಲ ಸೇರಿದ್ವಿ. ಅಪರೂಪಕ್ಕೆ ಬಂದರು ನಮ್ಮ ಮನೆಗೆ ನಮ್ಮ ಕಸಿನ್ಸ್ ಎಲ್ಲ, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಮಕ್ಕಳು. ಅಂದರೆ ಅದರಲ್ಲಿ ಇಬ್ರು ಮೂವರು ಮಿಸ್ ಆಗಿದ್ದಾರೆ. ಬಟ್ ಸ್ಟಿಲ್ ಏನು ಮಾಡಿದ್ವಿ ಅಂದರೆ, ಒಂದು 10 ಲಿಸ್ಟ್ ಹಾಕಿದ್ವಿ, ಎಲ್ಲೋಗೋಣ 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 ಅಂತ. ಅದರಲ್ಲಿ ಸೆಲೆಕ್ಟ್ ಆಗಿದೆ ಶಿವಗಂಗೆಗೆ. ಯಾಕಂದರೆ ನಮಗೆ ಸ್ವಲ್ಪ ನಿಯರ್ ಬೈ ಶಿವಗಂಗೆನೇ ಇರೋದು. ಇವರೆಲ್ಲ ಎದ್ದಿ ರೆಡಿ ಆಗೋ ಅಷ್ಟರಲ್ಲಿ ಇವಾಗ ಟೈಮ್ ಹೋಗ್ಲೇ 10:30. ನಾವು ಬಿಡಬೇಕಾದಾಗ ನಾವು 8 ಗಂಟೆಗೆ, ಆಲ್ಮೋಸ್ಟ್ ಒಂದು 8 ಗಂಟೆಗೆ ಅಟ್ಲೀಸ್ಟ್ ಬಿಡೋಣ ಅಂತ ಅಂದ್ಕೊಂಡ್ವಿ. ಆದರೆ ಆಗಲಿಲ್ಲ. ಈಗ 10:30 ಆಗಿದೆ. ಹೋಗ್ತಾ ಇದ್ದೀವಿ. ನಾವು ಬೆಟ್ಟ ಹತ್ತಿ ನಾವು ಒಲ್ಕಲ್ ತೀರ್ಥ ತಲುಪೋಕೆ ಎಷ್ಟೊತ್ತಾಗುತ್ತೆ, ಆಮೇಲೆ ಅದಕ್ಕೆ ಮೇಲೆ ಯಾರ್ಯಾರು ಬಸವಣ್ಣ ಅವ್ರಿಗೂ ರೀಚ್ ಆಗ್ತಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಹೋಗೋಣ.
ನಾವು ಇಲ್ಲಿ ನೋಡ್ತಾ ಇರುವಂಥ ಬೆಟ್ಟ ಏನಪ್ಪ ಅಂದರೆ ಶಿವಲಿಂಗ ಆಕಾರದಲ್ಲಿದೆ. ಇದು ಐತಿಹಾಸಿಕವಾಗಿ ಈ ಬೆಟ್ಟನೇ ಶಿವಲಿಂಗ ಆಕಾರದಲ್ಲಿದೆ ಅಂತ ಹೇಳ್ತಾರೆ. ನಾವು ಹೋಗ್ತಾ ಇರುವಂಥ ದೇವಸ್ಥಾನ ದಾಬಾಸ್ಪೇಟೆ ಹತ್ರ ಇರೋದು ಶಿವಗಂಗೆ ಅಂತ. ಇಲ್ಲಿ ಏನಕ್ಕಪ್ಪ ಇಲ್ಲಿ ಎಲ್ಲರೂ ಗಬಗಬ ಅಂತ ತಿಂತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ? ಇಲ್ಲಿ ತುಂಬ ಕೋತಿಗಳ ಕಾಟ. ಅಲ್ಲಿ ಏನಂದರು, ಏನು ತಿಂಡಿಗಳೆಲ್ಲ ಎತ್ಕೊಂಡು ಹೋಗ್ಬೇಡ್ರಿ, ಕೈಯಿಂದ ಕಸ್ಕೊಳ್ಬಿಡುತ್ತೆ ಅಂತ. ತುಂಬ ದೊಡ್ಡ ದೊಡ್ಡ ಕೋತಿಗಳು, ದಪ್ಪ ದಪ್ಪ ಕೋತಿಗಳಿತ್ತು. ಮಕ್ಕಳು ಬೇರೆ ಇದ್ದರು ಅಲ್ಲ, ಯಾಕೆ ಸುಮ್ಮನೆ ಚಾನ್ಸ್ ತಗೋಬೇಕು ಅಂದ್ಬಿಟ್ಟು ಎಲ್ಲ ಏನೇನು ತಿಂಡಿ ಸುಮ್ಮನೆ ಬೆಟ್ಟ ಹತ್ಬೇಕಾದಾಗ ಇರಲಿ ಕೈಯಲ್ಲಿ ಅಂತ ಇಟ್ಕೊಂಡಿದ್ವಿ. ಆದರೆ ಈ ಕೋತಿಗಳನ್ನ ನೋಡ್ಬಿಟ್ಟು ಮಕ್ಕಳೆಲ್ಲ ಭಯ ಪಡ್ಕೊಂಡ್ಬಿಟ್ಟು ಬೇಡಪ್ಪ ಅಂದ್ಬಿಟ್ಟು ಅಲ್ಲೇ ಸುಮ್ಮನೆ ಸುಮ್ಮನೆ ಸ್ನ್ಯಾಕ್ಸ್ ತೊಗೊಂಡಿದ್ರಲ್ಲ, ಎಲ್ಲ ಅಲ್ಲೇ ಫಿನಿಶ್ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ನಾವಿವಾಗ ಹೋಗ್ತಾ ಇರೋದೇ ಪಾತಾಳ ಗಂಗೆ ಅಂತ. ಇಲ್ಲಿ ಯಾವುದೇ ದೇವಸ್ಥಾನ ಇದೆ ಅಂದರೆ ಗಂಗಾಧರೇಶ್ವರ, ಹೊನ್ನಮ್ಮ ದೇವಿ, ಪಾತಾಳ ಗಂಗೆ ಮತ್ತು ಬೆಟ್ಟ ಒಳ್ಕಲ್ ತೀರ್ಥ. ತುದಿ ಬೆಟ್ಟದಲ್ಲಿ ಹೋದರೆ ನಿಮಗೆ ಗಂಟೆ ಮತ್ತು ಬಸವಣ್ಣ ಸಿಗುತ್ತೆ. ನಾವಿವಾಗ ಹೋಗ್ತಾ ಇರೋದೇ ಪಾತಾಳ ಗಂಗೆಗೆ. ಇಲ್ಲಿ ಏನಪ್ಪ ಐತಿಹಾಸಿಕ ಅಂತಂದರೆ, ನೀರು ಎರಡು ಬಂಡೆಗಳ ಮಧ್ಯೆ ನೀರು ನಮಗೆ ಸಿಗುತ್ತೆ. ನೋಡಿ, ನಾವು ಅಲ್ಲೇ ಇವಾಗ ಹೋಗ್ತಾ ಇರೋದು. ಇದು ಡೌನ್ಗೆ ಇಳಿಬೇಕು. ಇದು ನಿಜಾನ ಸುಳ್ಳೋ ಗೊತ್ತಿಲ್ಲ. ಆಗ ಯಾವುದೋ ಒಂದು ತಾಯಿ ಬಂದ್ಬಿಟ್ಟು ಮಗುನ ತೊಟ್ಲಲ್ಲಿ ಇಟ್ಬಿಟ್ಟು ಇಲ್ಲಿ ಬಿಟ್ರಂತೆ. ಇಲ್ಲಿ ಬಿಟ್ಟಾಗ ಆ ಮಗು ಬೇರೆ ಕಡೆ ಬಂದು ತೇಲ್ತು ಅನ್ನೋದು ಐತಿಹಾಸಿಕವಾಗಿ ಹೇಳ್ತಾರೆ. ಆದರೆ ನಿಜಾನ ಸುಳ್ಳ ಅಂತ ಯಾರಿಗೂ ಗೊತ್ತಿಲ್ಲ. ಇದು ಇತಿಹಾಸ ಬ್ಯಾಕ್ಗ್ರೌಂಡ್ ಏನು ಅಂತ ಗೊತ್ತಿಲ್ಲ. ನೋಡಿ, ಹಿಂಗೆ ನಾವು ಟಾರ್ಚ್ ಹಾಕ್ಕೊಂಡು ಕೆಳಗಡೆವರೆಗೂ ಹೋದ್ವಿ. ಎರಡು ಬಂಡೆ ಮಧ್ಯೆ ನೀರು, ಆ ನೀರು ಗಂಗೆ. ಗಂಗೆ ಇಲ್ಲಿ ಉದ್ಭವ ಆಗಿದೆ ಅಂತ ಹೇಳ್ತಾರೆ. ನಾವು ಹೋದ್ವಿ, ಮಕ್ಕಳೆಲ್ಲ ಹೋದ್ರಿ. ನಮ್ಮ ಸಂಜಿತ್ಗೆ ಭಯ ಆಗ್ಬಿಡ್ತು. ತುಂಬ ಕತ್ಲೆ ಕತ್ಲೆ ಇತ್ತು. ಟಾರ್ಚ್ ಇರೋದ್ರಿಂದ, ಮೊಬೈಲ್ ಟಾರ್ಚ್ ಇರೋದ್ರಿಂದ ನಾವು ಅದರ ಹೆಲ್ಪಿಂದ ಹೋಗ್ಬಿಟ್ಟು ತಲೆ ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಬಂದ್ವಿ. ಆದರೆ ತುಂಬ ಚೆನ್ನಾಗಿತ್ತು, ಒಂಥರ ಅಡ್ವೆಂಚರಸ್ ಆಗಿತ್ತು. ನಿಮಗೂ ಏನಾದರೂ ಡೇ ಪ್ಲಾನಿಂಗ್ ಇದೆ, ಹೋಗಬೇಕು ಮಕ್ಳ ಜೊತೆ ಎಲ್ಲ ಹೋಗಬೇಕು ಅಂತಂದರೆ ಹೋಗ್ಬೋದು. ಆದರೆ ಪುಟ್ಟ ಮಕ್ಕಳನ್ನೆಲ್ಲ ಎತ್ಕೊಂಡು ಹೋಗೋಕ್ಕೆ ಕಷ್ಟ. ಒಂದು ಪಾಯಿಂಟಲ್ಲಿ ಸಂಜೆ ತುಂಬ ಹಠ ಮಾಡಿಬಿಟ್ಟ, ನನ್ನ ಕೈಲಿ ನಡೆಯೋಕ್ಕಾಗಲ್ಲ, ಎತ್ಕೊಳ್ಳಿ ಎತ್ಕೊಳ್ಳಿ ಅಂತ ತುಂಬ ಹಠ ಮಾಡಿಬಿಟ್ಟ. ಅದೊಂದೇ ಕಷ್ಟ ಆಗಿದ್ದು. ಅದರ್ವೈಸ್ ಹೋಗ್ಬೋದು. ನೀವು ಏನಾದರೂ ಪ್ಲಾನ್ ಮಾಡಿದ್ರೆ ಖಂಡಿತವಾಗಿ ಹೋಗ್ಬಿಟ್ಟು ಬನ್ನಿ, ತುಂಬ ಚೆನ್ನಾಗಿದೆ ಜಾಗ.
ಅದನ್ನು ಮುಗಿಸ್ಕೊಂಡು ಬರೋ ದಾರಿಯಲ್ಲಿ ನಮಗೆ ಒಂದು ಗಿಣಿ ಶಾಸ್ತ್ರ ಕಾಣಿಸ್ತು. ನಾವೇನು ಶಾಸ್ತ್ರ ಏನು ಕೇಳಲಿಲ್ಲ, ಗಿಣಿ ಮುದ್ದಾಗಿತ್ತು ಅಂದ್ಬಿಟ್ಟು ಗಿಣಿನೂ ನಮ್ಮ ವೀಡಿಯೋಲ್ಲಿ ಕಾಣಿಸ್ಲಿ ಅಂತ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ನಾವು ಮುಂದೆ ಸಾಗಿದ್ದೆ ಒಳ್ಕಲ್ ತೀರ್ಥಕ್ಕೆ. ಇಲ್ಲಿ ಏನಪ್ಪ ಅಂದರೆ ಪುಣ್ಯ ಮಾಡಿದವ್ರಿಗೆ ನೀರು ಸಿಗೋದು, ಪಾಪ ಮಾಡಿದವ್ರಿಗೆ ನೀರು ಸಿಗಲ್ಲ ಅಂತ ಅಂತಾರೆ. ಅದೆಲ್ಲ ಏನಿಲ್ಲ, ಅದು ನಂಬಿಕೆ ಅಷ್ಟೇ.
ಸಿಗ್ತೈತೆ ಸಿಗ್ತೈತೆ, ದೇವ್ರ ನೆನ್ಸ್ಕೊಂಡು ಇದು ಮಾಡುವ.
ಇದು ವೇವ್ ಥರ ಹೋಗ್ತಾ ಇರುತ್ತೆ ಕೆಳಗಡೆ ನೀರು, ಜಾಸ್ತಿ ಒಳಗಡೆ ಕೈ ಇಟ್ಟವ್ರಿಗೆ ಸಿಗುತ್ತೆ ಅಂತ ಅಷ್ಟೇ. ಅದರಲ್ಲಿ ನಮಗೆಲ್ರಿಗೂ ಸಿಕ್ತು, ನಮ್ಮ ತಂಗಿಗೆ ಸಿಗಲಿಲ್ಲ. ಅದೇ ಅವಳು ನಿಮ್ಗೆ ಇಲ್ಲಿ ಹೇಳ್ತಾ ಇದ್ದಾಳೆ ನೋಡಿ, ನಮಗೆ ಸಿಕ್ತು ಸಿಗಲಿಲ್ಲ ಅನ್ನೋದು ಇಲ್ಲಿ ಕಾನ್ವರ್ಸೇಷನ್ ನಡೀತಾ ಇದೆ ನಮ್ಮಲ್ಲೇ. ನಾವೆಲ್ಲ ಸಿಗ್ದವರೆಲ್ಲ ಬಂದು ಇಲ್ಲಿ ಕೂತ್ಕೊಬಿಟ್ಟಿದ್ದೀವಿ, ನಮಗೆ ಸಿಕ್ತು ಅಂತ. ಸಿಗ್ದಿರೋರ್ ಮಾತು ನೀವೇ ಕೇಳಿ. ಯಾರ್ಯಾರು ನೀರು ಸಿಕ್ತು, ಯಾರ್ಯಾರು ನೀರು ಸಿಕ್ಕಿಲ್ಲ?
ನಂಗೆ ಫಸ್ಟ್ ಹಾಕ್ದಾಗ ಸಿಗ್ಲಿಲ್ಲ, ಆಮೇಲೆ ಹಾಕ್ದಾಗ
ಆಕಾಂಕ್ಷೆಗೆ ನೀರು ಸಿಕ್ತಾ?
ನಮ್ ಮೋನಿಶಾ ಪಾಪ 3 ಟೈಮ್ಸ್ ಟ್ರೈ ಮಾಡಿದ್ರು, ಕಣ್ಣು ಕಾಣಿಸ್ತಾ ಇದೆ ಬಟ್ ಕೈಗೆ ಬರ್ತಾ ಇಲ್ಲ ನೀರು. ನಂಗೆ ಎರಡು
ಅವರು ಐಸಿಲ್ಲ.
Okay friends, bye friends.
ಹಾಗೆ ಇಲ್ಲೊಂದು ಫೋಟೋ ತೆಕ್ಕೊಂಡ್ರಿ, ಗ್ರೂಪ್ ಫೋಟೋ. ಅದಕ್ಕೂ ಮೇಲೆ ಇನ್ನೂ 0.5% ಹತ್ತಬೇಕಾಗಿತ್ತು ನಾವು ಬಸವಣ್ಣಗೆ ರೀಚ್ ಆಗಬೇಕು ಅಂದರೆ. ಆದರೆ ಎಲ್ಲರೂ ಆಗಲ್ಲ ಆಗಲ್ಲ ಅಂತ ಕೂತ್ಕೊಂಡ್ಬಿಟ್ರು. ಅದಕ್ಕೆ ನಾವು ಅಲ್ಲಿಂದ ಮತ್ತೆ ಕೆಳಗಡೆ ಇಳಿದು ಬಂದ್ವಿ. ಕಪ್ಪಿಗಳ ಅಟ್ಟಹಾಸ ಅಂತಾರಲ್ಲ, ಅದು ಕಪ್ಪಿಗಳ ಹತ್ರ ತಪ್ಪಿಸ್ಕೊಂಡು ಹೋಗೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿತ್ತು ನಮಗೆ. ನಾವು ಹೋಗಿದ್ದು ಭಾನುವಾರ. ಪೇಂಟಿಂಗು ಮತ್ತು ಕ್ಲೀನಿಂಗ್ ಎಲ್ಲ ಮಾಡ್ತಾಯಿದ್ರು. ಏನು ಅಂತ ಕೇಳಿದಾಗ, ಪ್ರತಿ ಸಂಕ್ರಾಂತಿ ಹಬ್ಬಕ್ಕೆ ಇಲ್ಲಿ ಗಂಗಾಧರೇಶ್ವರ ಮತ್ತು ಹೊನ್ನಮ್ಮ ದೇವಿಗೆ ಮದುವೆ ಮಾಡಿಸ್ತಾರಂತೆ. ಆಮೇಲೆ ನಾವೇನು ಮಾಡ್ತೀವಿ, ಬೆಣ್ಣೆಯಿಂದ ತುಪ್ಪ ತೆಗಿತೀವಿ. ಆದರೆ ಇಲ್ಲಿ ತುಪ್ಪದಿಂದ ಬೆಣ್ಣೆ ತೆಗಿತಾರೆ. ಗಂಗಾಧರೇಶ್ವರ ತಲೆ ಮೇಲೆ ಹಾಕಿ ಉಜ್ಜಿದಾಗ ತುಪ್ಪ ಬೆಣ್ಣೆಯಾಗಿ ಮಾರ್ಪಡೆಯಾಗುತ್ತೆ. ಆಮೇಲೆ ಇಲ್ಲಿ ಒಂದು ಗುಹೆ ಇದೆ. ಅವಾಗ ರಾಜರು ಗುಹೆ ಒಳಗಡೆ ಹೋಗಿ ಈ ಕಡೆಯಿಂದ ಮಲ್ಲೇಶ್ವರಮಲ್ಲಿರೋ ಕಾಡು ಮಲ್ಲೇಶ್ವರ ದೇವಸ್ಥಾನಕ್ಕೆ ಹೋಗಿ ದರ್ಶನ ಪಡೆದು ಬರ್ತಾರೆ ಅನ್ನೋ ಮಾತಿದೆ. ನಾವು ಮನೆಗೆ ರೀಚ್ ಆದ್ರಿ. ಈಗ ಆಲ್ಮೋಸ್ಟ್ 7 o'clock ಆಗಿದೆ.
ಇವಾಗ ನಾವು ವ್ಲಾಗ್ನ
ನಾವು ಫುಲ್ ಬೆಟ್ಟ ಹತ್ತಿಲ್ಲ. ನಾವು ಫುಲ್ ಬೆಟ್ಟ ಹತ್ತಬೇಕು ಅಂದರೆ ತುಂಬ ಟಯರ್ಡ್ ಆಗ್ತಾಯಿತ್ತು. ನಾವು ಒಳ್ಕಲ್ ತೀರ್ಥವರೆಗೂ ಹೋಗ್ಬಿಟ್ಟು ಆಮೇಲೆ ಎಲ್ರಿಗೂ ಯಾರ ಕೈಲೂ ಆಗಲಿಲ್ಲ, ಸಾಕು ಇಂದು ಅಕ್ಕ ಹೋಗ್ಬಿಡೋಣ ಕೆಳಗಡೆ ಅಂದರು. ಇನ್ನೊಂದು ಏನಂದರೆ ನಮ್ಮ ಸಂಜೆ ನಡೆದಿಲ್ಲ ಬೆಟ್ಟ ಹತ್ತಕ್ಕೆ. ನಾನು ಮಂಜು ಒಂದಷ್ಟು ದೂರ ಅವನ್ನ ಎತ್ಕೊಂಡು ಹೋದ್ವಿ. ಆಮೇಲೆ ಇನ್ನೂ ಮೇಲೆ ಹೋಗಬೇಕು ಅಂತಂದರೆ ಎತ್ಕೊಂಡು ಹೋಗಕ್ಕೆ ಆಗ್ತಾನೆ ಆಗ್ತಿರಲಿಲ್ಲ. ನೋಡ್ರಿ ಎಲ್ಲರೂ ಟಯರ್ಡ್ ಆಗಿಬಿಟ್ಟಿದ್ದೀವಿ. ಈ ನನ್ನ ತಂಗಿಗಳು ಹೋಗ್ತೀನಿ ಮನೆಗೆ ಹೋಗ್ತೀನಿ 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 ಅಂತ ಇದ್ದಾರೆ. ನಾನು ಇಲ್ಲ ಬೆಳಗ್ಗೆ ಹೋಗಿರಂತೆ ಇರಿ ಅಂತ ಹೇಳ್ತಾ ಇದ್ದೀನಿ, ಕೇಳ್ತಾ ಇಲ್ಲ. ಆದರೂ ನಾನು ಕಳಿಸ್ತಾ ಇಲ್ಲ, ನನ್ನನ್ನು ಬಿಟ್ಟು ಅವರು ಹೋಗ್ತಾ ಇಲ್ಲ, ಬೆಳಗ್ಗೆನೇ ಹೋಗ್ತಾ ಇದ್ದಾರೆ. ಏನು ಪ್ರಾಬ್ಲಮ್ ಅಂದರೆ ಎಲ್ಲರೂ ಈಗ ವರ್ಕ್ ಮಾಡ್ತಾ ಇರೋದ್ರಿಂದ ಎಲ್ಲರೂ ಹೋಗಬೇಕು ನಾಳೆ ಮಂಡೇ ಅಂತ ಇದು ಮಾಡ್ತಾಯಿದ್ದಾರೆ. ನಮಗೆ ನಾಳೆ ಲೀವ್ ಕೊಟ್ಬಿಟ್ಟಿದ್ರೆ ಸೂಪರಾಗಿರ್ತಾಯಿತ್ತು. ಬಟ್ ಸ್ಟಿಲ್ ಅವ್ರಿಗೆಲ್ಲ ಕೆಲಸ ಇದೆ. ಬೆಳಗ್ಗೆನೇ ತಿಂಡಿ ಎಲ್ಲ ಮಾಡಿಕೊಟ್ಬಿಟ್ಟು ಅವ್ರಿಗೆ ಕೊಟ್ಬಿಟ್ಟು ಒಂದು 6 o'clock 7 o'clockಗೆ ಓಡ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲಿಗೆ ಇವತ್ತು ನೈಟು ನಮ್ಮ ಮನೇಲೆ. ಸೊ ನಾನು ನನ್ನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you.